ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಂಕ್ರಾಂತಿ ಹಬ್ಬದ ಬೋಗಿ ರೆಸಿಪಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಇರೋ ಕಾಳು, ಸೊಪ್ಪು, ಬೇಳೆ ಎಲ್ಲವನ್ನು ಬಳಸಿ ಮಾಡೋ ಪಲ್ಯನೇ ಬೋಗಿ. ಬೋಗಿ ಪಲ್ಯನ ಸುಮಾರು ಕಡೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಮಾಡ್ತಾರೆ. ಒಂದೊಂದು ಕಾಳುಗಳಲ್ಲೂ ಒಂದೊಂದು ಡಿಫ್ರೆಂಟ್ ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಇರುತ್ತೆ. ಎಲ್ಲ ಕಾಳು, ಬೇಳೆ, ಸೊಪ್ಪಲ್ಲಿರೋ ನ್ಯೂಟ್ರಿಷಿಯಸ್ ಈ ಬೋಗಿ ಪಲ್ಯದಲ್ಲಿ ನಮಗೆ ಸಿಗತ್ತೆ. ಸೊ ಹಾಗಾಗಿ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಈ ಬೋಗಿ ರೆಸಿಪಿ ಮಾಡ್ತಾರೆ. ನಾನಿಲ್ಲಿ ಮೊದಲಿಗೆ ಒಂದು ಸ್ಮಾಲ್ ಬೌಲ್ ಬಟಾಣಿ ತಗೊಂಡಿದ್ದೀನಿ. ನಂತರ ಸೇಮ್ ಬೌಲಲ್ಲಿ ಕೆಂಪು ಅಲಸಂದೆ ಕಾಳು, ಕಾಲು ಭಾಗದಷ್ಟು ಮಡಿಕೆ ಕಾಳು ಮತ್ತು ಹೆಸರು ಕಾಳು, ಶೇಂಗಾ ಬೀಜ ಅಂದರೆ ಕಡಲೆ ಬೀಜ ಹಾಕಿ ಚೆನ್ನಾಗಿ ತೊಳೆದು ರಾತ್ರಿ ಇಡೀ ನೆನೆಯೋಕಿಡಿ. ನಿಮಗಿಷ್ಟಾದ ಕಾಳುಗಳನ್ನು ಕೂಡ ಹಾಕ್ಕೊಳ್ಬಹುದು. ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾಲು ಬೌಲಷ್ಟು ತೊಗರಿಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕಿ ವಾಶ್ ಮಾಡಿ 15 ನಿಮಿಷ ನೆನೆಸಿದ್ದೀನಿ. ಇವಾಗ ನೆನೆಸಿಟ್ಟಿರುವಂಥ ಕಾಳುಗಳನ್ನು ಹಾಕಿ ಒಂದು ಬೌಲ್ ಹಸಿ ಕಡಲೆ ಬೀಜ ಮತ್ತು ಕಟ್ ಮಾಡಿಟ್ಕೊಂಡಿರುವಂಥ ಒಂದು ಕ್ಯಾರೆಟ್, ಹೀರೆಕಾಯಿ, ಕರಿಬೇವು ಹಾಕಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿರುವಂಥ 2 ಬದನೆಕಾಯಿ, ಒಂದು ವಾಂಗಿಬಾತ್ ಬದನೆಕಾಯಿ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಮತ್ತು ಬೇರೆ ಬೇರೆ ತರಕಾರಿ ಕೂಡ ಹಾಕ್ಕೊಳ್ಬಹುದು. ಬೇಳೆ, ಕಾಳು ಮತ್ತು ತರಕಾರಿ ಮುಳುಗುವಷ್ಟು ನೀರು ಹಾಕಿ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕಾಳು ಮತ್ತು ಬೇಳೆ ನೆನೆಸಿರೋದ್ರಿಂದ ಒಂದೇ ಒಂದು ವಿಸಿಲ್ ಕೂಗಿಸಿ. ಬೇಳೆ ಬೇಯೋಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ 2 ಟೇಬಲ್ ಸ್ಪೂನ್ ಹುರಿದಿರೋ ಹುಚ್ಚೆಳ್ಳು ಅಥವಾ ಗುರೆಳ್ ಮತ್ತು 2 ಟೇಬಲ್ ಸ್ಪೂನ್ ಹುರಿದಿರೋ ಬಿಳಿ ಎಳ್ಳು, 2 ಟೇಬಲ್ ಸ್ಪೂನ್ ಹುರಿದಿರೋ ಕಡಲೆಕಾಯಿ ಹಾಕಿ ಇದಾದಮೇಲೆ 10ರಿಂದ 12 ಕಟ್ ಮಾಡಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ, ಬಿಡಿಸಿಟ್ಕೊಂಡಿರುವಂಥ ಒಂದು ಬೆಳ್ಳುಳ್ಳಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿ ಶುಂಠಿ, ಕಟ್ ಮಾಡ್ಕೊಂಡಿರುವಂಥ ಒಂದು ಟೊಮೆಟೊ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ವಾಶ್ ಮಾಡಿ ಕಟ್ ಮಾಡಿಟ್ಕೊಂಡಿರುವಂಥ ಸ್ವಲ್ಪ ಮೆಂತ್ಯ ಸೊಪ್ಪು, ಪಾಲಕ್, ಕಿಲ್ಕೇರೆ ಸೊಪ್ಪು ತಗೊಂಡಿದ್ದೀನಿ. ನೀವು ಬೇಕಿದ್ರೆ ಕಾಳು ಜೊತೆಗೇ ಸೊಪ್ಪು ಹಾಕಿ ಬೇಯಿಸ್ಕೊಳ್ಬಹುದು. ಆದರೆ ಈ ರೀತಿ ಸಪ್ರೇಟ್ ಬೇಯಿಸೋದ್ರಿಂದ ಪಲ್ಯ ಟೇಸ್ಟ್ ಚೆನ್ನಾಗಿ ಬರುತ್ತೆ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದ ನಂತರ ಕಟ್ ಮಾಡಿಟ್ಕೊಂಡಿರುವಂಥ ಎಲ್ಲ ಸೊಪ್ಪು ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಳಿ. ಸೊಪ್ಪು ಬಾಡಿಸ್ಕೊಂಡ ನಂತರ ಒಂದು ಬೌಲ್ಗೆ ತೆಗಿ. ಅದೇ ಬಾಣಲಿಗೆ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದ ನಂತರ ಹಾಫ್ ಟೀ ಸ್ಪೂನ್ ಸಾಸಿವೆ, ಜೀರಿಗೆ, ಒಂದು ಚಿಟಿಕೆ ಹಿಂಗೆ ಹಾಕಿ ಒಂದು ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಹಾಕಿ ಮಿಕ್ಸ್ ಮಾಡಿ ಬಾಡಿಸ್ಕೊಳ್ಳಿ. ನಂತರ ಹಾಫ್ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿ ರುಬ್ಕೊಂಡಿರುವಂಥ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕಿ 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ.
ಬೇಳೆನ ಒಂದು ವಿಸಿಲ್ ಕೂಗಿಸಿದ್ದೀನಿ. ಚೆನ್ನಾಗಿ ಬೇಳೆ ಕಾಳುಗಳು ಬೆಂದಿದೆ. ನೀರಿನಂಶ ಜಾಸ್ತಿ ಇದ್ದರೆ ಬೇರೆ ಪಾತ್ರೆ ತೆಗೆದಿಟ್ಕೊಳ್ಳಿ. ಬೇಕಿದ್ದರೆ ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದನ್ನೇ ಸೇರಿಸ್ಕೊಳ್ಬೋದು. ಇವಾಗ ಇದಕ್ಕೆ ಬೇಯಿಸಿರೋ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ನಂತರ ಬೇಯಿಸ್ಕೊಂಡಂಥ ಕಾಳುಗಳನ್ನು ಹಾಕಿ. ಕಾಳುಗಳನ್ನು ಬೇಯಿಸೋವಾಗ ಉಪ್ಪು ಹಾಕಿದ್ದೀನಿ, ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಬೆಲ್ಲ ಹಾಕಿ, 2 ಟೇಬಲ್ ಸ್ಪೂನ್ ಗರಂ ಮಸಾಲ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ 2 ನಿಮಿಷ ಬೇಯಿಸಿ. ಈ ಬೋಗಿ ಪಲ್ಯ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿಗೆ ಸೂಪರ್ ಆಗಿರುತ್ತೆ ಮತ್ತು ರೈಸ್ ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ. ನೀವು ಒಂದ್ಸಾರಿ ಈ ರೀತಿ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.